ಸಕ್ಕತ್ತಾಗಿದೆ ಬಿಡಿ ನೀನು, ಬ್ಯೂಟಿಫುಲ್ ನೀನು. ಏಯ್ ಫ್ರೀ. ಕಾಲು
ಫ್ರೆಂಡ್ ಅಣ್ಣ.
ಯಾವಾಗ ಮಿಸ್ ಆಗಿತ್ತು ಆ ರೋಡಲ್ಲಿ ಆ ಕಡೆ.
ಎಲ್ಲಿ ಮಿಸ್ ಆಗಿತ್ತು?
ಓ, ಅಲ್ಲಿಂದ ಬಂದಿರೋದು.
ಹುಣಸಳ್ಳಿ ರೋಡಿಂದ.
ಅಲ್ಲ ಅಲ್ಲ, ಮೇಲ್ಗಡೆ ರೋಡಲ್ಲಿ ಎಲ್ಲೋ ಇತ್ತಂತೆ.
ಹಿಡ್ಕೊಂಡು ನಿಂತಿರ್ತಾನೆ, ಹಿಡ್ಕೊಂಡು ಹಿಡ್ಕೊಂಡು ಅವನು ಭಯ ಆಗ್ಬಿಡ್ತಾನೆ ನಾನು ಜೊತೆಯಲ್ಲಿ.
ಮಧ್ಯ ಹಾಕೊಂಡೈತೆ.
ಅಲ್ಲ ಮಗ.
ತಲೆಯಲ್ಲಿ ನೋಡೋಣ ಫಸ್ಟ್.
ಹಾಂ ಹಾಂ, ಮುಂದಕ್ಕೆ ಬಾ ಇನ್ನ. ಅದು ಹಚ್ಲು ಹಚ್ಲು ದೊಡ್ಡಕ್ಕೆ ಬಾ, ಅದ್ರ ಮುಂದೆ ಇನ್ನೂ ಬಾರ ಮುಂದಕ್ಕೆ. ಸೆಟ್ಗಳ ಮನೆ ಐತಲ್ಲ, ಅದ್ರ ಮುಂದೆ ಬಾ, ಇನ್ನೂ ಮುಂದಕ್ಕೆ ಬಾರೋ. ಸೀಟ್ ಎತ್ಕೋಬೋದಾ ಇದು?
ಹೇಳ್ಕೊಳ್ಳಿ.
ಚೂರು ಹಂಗೆ ಹಿಡ್ಕೊಂಡ್ರೆ
ಕೆಳಗೆ ಸೀನ ಎಲ್ಲ ನಮ್ಮ ಪಿಡಿದೆಲ್ಲ ಎದ್ಬಿಟ್ಟ.
ಇದು ಮನೆ ಮೇಲೆ ಇಲ್ಲ
ತೊಳಿದು ಸೋಡ್ ಮಾಡ್ಬಿಡಿ, ಎಳ್ಕೊಳ್ಳಿ ಎಳ್ಕೊಂಬಿಡಿ.
ಹಲೋ, ಹಾಂ, ಬಂದೆ ಒಂದು ಹತ್ತು ನಿಮಿಷ.
ಅಲ್ಲಿ ಇಟ್ಕೊಂಡ್ರೆ ಅದೇ ಕೆಳಗಡೆ ಗೊತ್ತಾ?
ಇಲ್ಲೇ ಇದ್ದೀನಿ, ಟ್ರಯಲ್ ನೋಡ್ತೀನಿ ಗಾಡಿ. ನೀಟಾಗಿ ಇದೀನಲ್ಲ.
ಒಳ್ಳೆ ಐತೆ. ಕಾಲನೇ ಹಿಡ್ಕೊಳ್ಳೋದು.
ಬರ್ತದೆ. ಎಲ್ಲ ಪಕ್ಕ. ನೋಡಿ ಮಕ್ಕಳೇ, ಎಕ್ಸಿಬಿಷನ್ಗೆ ಹ್ಮ್
ಇದು ಇನ್ನೂ ದಪ್ಪ ಇದ್ದಿದ್ರೆ ಇಷ್ಟೇನಾ ಸರ್?
ಇನ್ನೂ ದಪ್ಪ ಆಗುತ್ತೆ.
ಇನ್ನೂ ಆಯ್ತು.
ಹೆಬ್ಬಾವ ಹೆಬ್ಬಾವಲ್ಲಿ ಯಾವ್ದಾರ ಬೇರೆನೇ ಇದು?
ಇಲ್ಲ ಹೆಬ್ಬಾವೆ.
ಇದು ವಿಷಯ ಇರುತ್ತಲ್ಲ, ಹೆಂಗೆ ಸರ್ ಇದು?
ಈಗ ಈಗ
ಈಗ ಹಿಡಿತಾವ ನೋಡು, ಕಚ್ಚಲ್ತು ಅಂದ್ರೆ ಹೆಂಗೆ ಹತ್ತ ಹತ್ತ.
ವಿಷಯಕ್ಕಿಂತ ನೋಡಿ ಶಕ್ತಿಶಾಲಿ.
ಹಾಂ.
ಈ ಹಾವುಗಳೆಲ್ಲ ಶಕ್ತಿಶಾಲಿ ಇವನು.
ಇದು
ಹ್ಞೂ
ತಗೊಂಡೋಗಿ ಕಾಡಿಗೆ ಬಿಡ್ತಾರೆ.
ಗಂಡನ ಹೆಣ್ಣನ ಅದು?
ಹೆಣ್ಣಿದು, ಹೆಣ್ಣೆ ಹೆಬ್ಬಾವು.
ಅದೇ ಕಂಡಾಕ್ಬಿಡುತ್ತೆ.
ಹ್ಮ್.
ಆಯ್ತು ಇರ್ತೀನಿ. ನೀನು ಏನು ಚಿನ್ನ ಹೆಂಗೆ ನುಲ್ಕೋತೀಯಾ? ಅಬ್ಬಾ ಸರ್ರೇ
ತೋಳು ಹೊಸಿ ನೋವು ಬಂದತ್ತೀಗ.
ಹೆಂಗೆ
ಸಕಾಲ ನೋಡ್ಕೊಂತೀವಿ.
ಮರ್ದ್ಮೇಲೆ ನುಲ್ಕೋದಲ್ಲ ಹಂಗೆ.
ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ ಬಿಡು.
ತಲೆ ಕೆಡ್ಸ್ಕೊಡ ಜನ, ಬ್ಯಾಗ್ ಇಟ್ಕೊಳ್ಳಿ. ಇನ್ನು ಬ್ಯಾಗ್ ಎತ್ತಿಟ್ಕೊಬರ್ತೀನಿ ಅಂತ ನಾನು. ಹಾಂ, ತೂಕದ ತಕ್ಕಡಿ ಏನೋ ಆಯ್ತಾ?
ಹ್ಮ್ ಐತೆ.
ಆಯ್ತಾ?
ವೇಟಿಂಗ್ ಮಿಷಿನ್ ಆಯ್ತಾ?
ಐತಲ್ಲಮ್ಮ.
ಅದೇ ಅದು ಆಗಲ್ಲ, ಮೂರು ಕೆ ಜಿ ಅದು.
ಚಿಕ್ಕದು.
ಹಾಂ, ಚಿಕ್ಕದಾಗಲ್ಲ.
ಮೂರೇ ಐವತ್ತು ಕೆ ಜಿ ಅದು.
ಏನಿದ್ರೆ ಸರಿ.
ಕರ
ಇಲ್ಲ, ಅದು
ಎಲ್ಲ ಐತೆ, ಅಂಗಡಿಯಲ್ಲಿ ಐತೆ.
ಅದೇನು ಗಂಟೆ ಮಾಡೋದು?
ಎತ್ಕೊಬ್ರಿ ನೋಡೋಣ ಒಂದು.
ಆಕ್ಚುಲಿ ಐತೆ ಅದು.
ಹಾಂ, ಎತ್ಕೊ ಇಲ್ಲ ತಾನೆ. ಒಂದು ಎರಡು ನಿಮಿಷ ಬರೋಗಿ. ಸ್ನೇಹಿತರೆ, ನೋಡಿದ್ರೆ ಇದೊಂದು Indian rock python ಅಂದರೆ ಹೆಬ್ಬಾವು ಇದು.
ಎತ್ಕೊ ಬರ್ತೀಯಾ? ಒಬ್ನೇ ಒಬ್ಬಡ ಹೆಂಗೆ?
ಜಾಗ ಕೂಡ ನೋಡಿದ್ರಲ್ವಾ, ಆ ಜಾಗದಲ್ಲಿದ್ದಂತಹ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಪ್ಯಾಕ್ ಮಾಡಿದ್ದೀನಿ. ಅಂದ್ರೆ ಹಲ್ಲುಗಳೆಲ್ಲ ಗಾಜಿನ ಪುಡಿ ಇರುತ್ತಲ್ಲ, ಶಾರ್ಪಾಗಿ ಆ ರೀತಿ ಇರುತ್ತೆ. ಹಾಂ
ಈಗ ಅಲ್ಲ, ಇದು
ಈಗ ಅದ್ರ ಪಾಡಿ ಅದನ್ನೇನೆ ಕಡೀತದು
ಯಾಕಂದ್ರೆ
ಹಾಕೊಂಡ್ರು ಅದೇ ಅಲ್ವಾ?
ಹಾಂ
ಕೆಲವು ಚಿಕ್ಕ ಚಿಕ್ಕ ಮಂಡ್ಯದಾಗಳಲ್ಲೇ ವಿಷ ಜಾಸ್ತಿ. ಯಾಕಂದ್ರೆ ನನ್ನ ನನಗೂ ಅಟ್ಯಾಕ್ ಮಾಡಿತ್ತು ನಮಗೇನೆ.
ಮಂಡ್ಲದ ಹಾವು, ಮಂಡ್ಲದ ಹಾವುಗಳಲ್ಲಿ ಹೌದು, ಮಂಡ್ಲದ ಹಾವು ಅದು ವೆನಮಸ್ ಅದು.
ಅಂದ್ರೆ ನಾವ್ ಇದನ್ನ ಸಡನ್ಲಿ ನೋಡಿದಾಗ ಮಂಡದ ಹಾವು ಅಂತಾನೆ ಅನ್ಕೊಂಡ್ವಿ, ಸ್ವಲ್ಪ ಸ್ವಲ್ಪನೇ ಕಾಣ್ತಲ್ವಾ.
ಹಾಂ
ಆಮೇಲೆ ಲಾಸ್ಟಿಗೆ ಅದು ಬಾಡೆ ಸೇರ್ಕೊಂಡು ಆಮೇಲೆ ಸೀಟ್ ಎತ್ತದ ಮೇಲೆ ಅದು ಗೊತ್ತಾಗಿದ್ದು.
ಸ್ನೇಹಿತರೆ, ನಮ್ಮ ಬ್ರದರು ಹಾವು ನೋಡಿ ಕರೆ ಮಾಡಿದ್ರು ನಮ್ಗೆ ಇಲ್ಲಿ ಹಾವಿದೆ ಅಂತ. ಇವ್ರಿಗೆ thanks ಹೇಳ್ಬೇಕು. ಯಾಕಂದರೆ ಹೆಬ್ಬಾವುಗಳು ಮನೆ ತಗೊಂಡಾಗ ಸುಮಾರು ಜನ ಅಲ್ಲಿರುವಂಥವ್ರೆ ಟ್ರೈ ಮಾಡ್ತಾರೆ, ನಾನೇ ಹಿಡಿತೀನಿ ನಾನೇ ಹಿಡಿತೀನಿ ಅಂತ. ಆದರೂ ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಹಾವಿನ ಬಗ್ಗೆ ತಿಳ್ಕೊಂಡಿದ್ರೆ ಹಾ ಏನು ಬೇಕಾದರೂ ಮಾಡ್ಬೋದು. ಹಾವಿನ ಬಗ್ಗೆ ತಿಳುವಳಿಕೆ ಇಲ್ಲ ಅಂದರೆ ನಿಮ್ಗೆ ತುಂಬ ಹೆಚ್ಚು ಕಡಿಮೆ ಆಗುತ್ತೆ. ಬ್ರದರ್, ಟೈಮ್ ಎಷ್ಟು?
ನಂಗೆ ಕಾಲ್ ಮಾಡಿ ನಾನು ಕಾಲ್ ಮಾಡಿದಾಗ ಲೆವೆನ್ ಟ್ವೆಂಟಿ ಅನ್ಸುತ್ತೆ.
ಹನ್ನೊಂದುವರೆ
ಹಾಂ, ರೆಸ್ಪಾನ್ಸ್ ಮಾಡೋದ?
ಕಾಲ್ ಮಾಡಿ ಫೈವ್ ಮಿನಿಟ್ಸ್ಗೆಲ್ಲ ಬಂದರೆ. ಸಿಟಿನ ಒಂದು ಸೆವೆನ್ ಕಿಲೋಮೀಟ್ರ್ ಇದೆ, ಅವರು ಒಂದು ಫೈವ್ ಮಿನಿಟ್ಸ್ಗೆಲ್ಲ ಹೇಗೋ ಬಂದ್ರಿ.
ಹಾಂ ನಂತರ ಹಾಂ ಹತ್ತುವರೆ ಹನ್ನೊಂದು ಗಂಟೆ.
ಹಾಂ, ಇಲ್ಲ, ಕಾಲ್ ಮಾಡಿದಾಗ ರೆಸ್ಪಾ ಅದು ಅಷ್ಟೊತ್ತಲ್ಲೂ ಕಾಲ್ ಮಾಡಿ ರೆಸ್ಪಾನ್ಸ್ ಮಾಡಿ
ಖುಷಿ ಅಲ್ವಾ ಇಷ್ಟೊತ್ತಲ್ಲಿ ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಫೋನ್ ಮಾಡಿದ ತಕ್ಷಣ
ಸದ್ಯಕ್ಕೆ ಅಷ್ಟೊತ್ತಿಗೆ ಬಂದು ಅದನ್ನ ಇದ್ ಮಾಡಿದ್ರಲ್ಲ,
ರೆಸ್ಪಾನ್ಸ್ ಮಾಡಿದ್ರಲ್ಲ.
ಬಂದು ರೆಸ್ಪಾನ್ಸ್ ಮಾಡಿ ಬಂದು.
ಅದನ್ನು ಶೋ ಮಾಡಿದ್ರಿ, ಮತ್ತೆ ಇಲ್ಲಿ ಇರೋಂತ ನಮ್ಗಳಿಗೂ ಸೇವ್ ಮಾಡಿದೀರಿ, ಅದು ಖುಷಿ ವಿಷಯನೇ ಅಲ್ವಾ?
ಹೌದು ಹೌದು, ನಿಮಗೆಲ್ಲ ಖುಷಿ ಆದರೆ, ನಿಮ್ಮ ಆಶೀರ್ವಾದಗಳು ನಮ್ಮ ಮೇಲಿದ್ರೆ ನಾವು ಇನ್ನೂ ಹೆಚ್ಚಾಗಿ ಒಳ್ಳೊಳ್ಳೆ ಕೆಲಸ ಮಾಡ್ತೀವಿ.
ಮತ್ತೆ
ಚೆನ್ನಾಗಿರೋದು
ದೇವರ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಈಗ ಸದ್ಯಕ್ಕೆ. ಯಾಕಂದ್ರೆ ಇಂಥವೆಲ್ಲ ಮಾಡ್ಬೇಕಂದ್ರೆ ಆ ಭಗವಂತನ ಆಶೀರ್ವಾದನೇ ನಿಮ್ಗೆ.
ಹಾಂ, ಅದಂತೂ ನಿಜ.
ಹೌದು, ಅಲ್ಲಿ ಏನು ಆಗ್ದಂಗೆ ಎಂತ ಇಂಥದ್ದಲ್ಲಿ ವಿಷಕಾರಿ ಎಷ್ಟು ಹಿಡ್ದಿರ್ಬೋದಲ್ವಾ ಅದ್ರಲ್ಲೆಲ್ಲ.
ನಮ್ಮ ಜೊತೆಲಿ ಇರೋರು ಹೌದು ಇದೆ, ತುಂಬ ಹಿಡ್ದಿದ್ದೀವಿ.
ಮತ್ತೆ ಅವಕ್ಕೆಲ್ಲ ದೇವರ ಆಜ್ಞೆ, ದೇವರ ಆಶೀರ್ವಾದ ನಮ್ದಲ್ಲ.
ಮತ್ತೆ ಹಗ್ಲೊತ್ತಲ್ಲಿ ಬಂದು ಈ ತರ ಬಂದು ಯಾವಿದೆ ಅಂದಾಗ ಹಗ್ಲೊತ್ತಲ್ಲಿ ಬಂದು ಹಿಡಿಯೋದೇ ಬೇರೆ ಪ್ರಶ್ನೆ.
ಹ್ಮ್
ಅದು ನೈಟಲ್ಲಿ ಕಾಲ್ ಮಾಡಿದ್ದೀರಲ್ಲ.
ಇಷ್ಟೊತ್ತಲ್ಲಿ ಈ ನೈಟಲ್ಲಿ ಕಾಲ್ ಮಾಡಿದ ತಕ್ಷಣ ಬೈ ಕಾಲ್ ಮಾಡಿ ಇವ್ರ ಬ್ರದರ್ ಒಂದು ಹತ್ತು ನಿಮಿಷಕ್ಕೆ ಐದು ನಿಮಿಷದ ಒಳಗಡೆ ಬಂದು ಈ ತರ ಬಂದು ಹಿಡಿದಿದ್ದೀರಾ ಅಂದ್ರೆ
ಖುಷಿ ವಿಚಾರ.
ಖುಷಿ ವಿಚಾರನೇ, ಹತ್ರಲ್ಲಿ ಎರಡು ಮಾತೇ ಇಲ್ಲ.
ಒಂದು ಇಪ್ಪತ್ತೈದು ಬರ್ಬೋದು.
ಹನ್ನೆರಡು.
ಕೆಳಗಡೆ ಬಂದೈತೆ ಅದು, ಸ್ವಲ್ಪ ಸ್ವಲ್ಪ ಸ್ಟ್ರೈಟ್ ಅಪ್.
ಈ ಕಡೆ ಐತಿ.
ಅದು ಯಾವ್ದಾರು ಒಂದು ಟಬ್ಬಿದ್ರೆ ನೋಡಿ ಕೊಡಿ.
ಒಂಬತ್ತು ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ತಿನ್ನು ವರ್ಷ.
ಒನ್ ಇಯರ್ ಆಗಿಲ್ಲ.
ಹಳದೇ ಹೋಯ್ತದು.
ಹನ್ನೆರಡು ಮುಕ್ಕಾಲು.
ಹ್ಞೂ ನಾನು ಹಿಡ್ದಾಗ ಅನಿಸ್ತಾ ಇತ್ತು ಎಲ್ಲೋ ಮೂವತ್ತು ಮೂವತ್ತೈದು ಕೆ ಜಿ ಇರ್ಬೋದು ಅಂತ. ಆದರೆ ಅದು ಶಕ್ತಿ ಇದೆ ಅಷ್ಟು.
ಅಂದ್ರೆ ತೂಕ ಹಂಗೆ ಕಾಣ್ತಾ ಇತ್ತು ಬಿಡಿ ನೀವ್ ಎತ್ತಬೇಕಾದ್ರೆ.
ಬಿಗ್ಗಿ ಟೈಟ್ ಮಾಡ್ಕೊಳ್ಳಲ್ಲ ಅಂದ್ಕೊಂಡು ಆ ಫೀಲ್ ಆಯ್ತು ನನಗೆ.
ಆ ಪ್ರೆಸರ್ ಮೇಲೆ.
ಆ ಪ್ರೆಸರ್ ಮೇಲೆ ಅಂದ್ಕೊಂಡೆ ಮೂವತ್ತೈದು ಇರ್ಬೋದು ಅಂತ. ಸರಿ ಸದ್ರೆ, ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಮತ್ತು ಎಲ್ಲರಿಗೂ ಜಯ. ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ. ನೈಟಲ್ಲಿ ನಾನು ಸಂರಕ್ಷಣೆ ಮಾಡಿದಂತಹ ಹೆಬ್ಬಾವು ಹಚ್ಚಲು ದೊಡ್ಡಿಯಲ್ಲಿ ನೈಟ್ ರಿಲೀಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಲೇಟಾಗಿತ್ತು. ನೈಟ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಅಷ್ಟರಲ್ಲಿ ಫಾರೆಸ್ಟ್ಗಳಿಗೆ ಹೋಗೋಕ್ಕಾಗಲ್ಲ. ಇವತ್ತು ನಮ್ಮ ಏನು ಈ ಫಾರೆಸ್ಟ್ಗೆ ಬಂದಿದ್ದೀನಿ, ಇದಕ್ಕೆ ಆದಂಥ ಒಂದು ಸೂಟಬಲ್ ನೇಚರ್ ಇದು ಹೆಬ್ಬಾವಿಗೆ. ನಿಮಗೂ ಕೂಡ ತೋರಿಸ್ತೀನಿ ಆ ಜಾಗನ, ಜಾಗ ಹೆಂಗಿದೆ ಅಂತ. ಸುತ್ತ ನೋಡ್ಕೊ ಬರ್ತಾಯಿರಿ. ಮತ್ತು ಸ್ನೇಹಿತರೆ, ರಾತ್ರಿ ಹಿಡಿದಿರೋ ಹೆಬ್ಬಾವು ನಿಮಗೆ ಆ ಹೆಬ್ಬಾವು ನೋಡಿ ಹೇಗನ್ನಿಸ್ತು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಬನ್ನಿ ಹೋಗೋಣ.
ಸ್ನೇಹಿತರೆ, ಇವತ್ತಿನ ನಮ್ಮ ಏನು ಫಾರೆಸ್ಟ್ ಸುತ್ತ ನೋಡ್ತಾ ಇದ್ರೆ ಒಳ್ಳೆ ಫಾರೆಸ್ಟು. ಈ ಹೆಬ್ಬಾವುಗೆ ಒಳ್ಳೆ ಸೂಟೇಬಲ್ ನೇಚರ್ ಇದು. ಈಗ ತೆಗಿತಾ ಇದ್ದೀನಿ, ತುಂಬ ಸಖತ್ತಾಗಿದ್ದಾರೆ ಮಾತ್ರ. ನೋಡಿ ಬಂದರು ಆಚೆ. ಆಯ್ತು ಆಯ್ತು, ಕೂಲ್ ಕೂಲ್
ಟಚ್.
ಹೋಗಿ ಬನ್ನಿ, ಒಳ್ಳೇದಾಗಲಿ ನಿಮ್ಮ ನೇಚರ್. ಹಾಂ, ನನಗೆ ಸುಸ್ತಾಗೋಯ್ತು, ಅಷ್ಟು ವೆಯ್ಟ್ ಐತೆ, ಹನ್ನೆರಡುವರೆ ಕೆ ಜಿ ಐತೆ ಸ್ನೇಹಿತರೆ ಅದು. ಭಾಳ ಖುಷಿ ಆಯಿತು ಇಂಥ ಜಾಗ ತಂದು ಇದನ್ನು ಬಿಟ್ಟಿದ್ದು. ಹಸುಗಳು ಮೇಯ್ಸೋದಾಗಲಿ ಯಾರನ್ನ ಓಡಾಡೋದಾಗಲಿ ಈ ಜಾಗ ಅಲ್ಲ, ಈ ಜಾಗ ಈ ಹೆಬ್ಬಾವುಗಳದ್ದು. ಆರಾಮಾಗಿ ತಿರುಗಾಡ್ಕೊಂಡು ಒಳ್ಳೆ ಆಹಾರ ಬೇಟೆ ಆಡ್ಕೊಂಡು ಮಸ್ತಾಗಿರ್ತವೆ. ಆದ್ದರಿಂದ ಇಂಥ ಜಾಗನ ಚೂಸ್ ಮಾಡಿ ಇಲ್ಲಿ ತಂದು ಬಿಟ್ಟಿದ್ದೀನಿ ಸ್ನೇಹಿತರೆ. ನಾನು ಹೇಳಿದ್ನಲ್ಲ, ಹೆಬ್ಬಾವುಗಳು ಕಂಡ್ರೆ ಹಾವಿನ ಸಂರಕ್ಷಕರು ಇಲ್ಲ ನಮ್ಮ ಫಾರೆಸ್ಟರು, ಅವ್ರ ಕ ಮುಖಾಂತರ ಹಾವುಗಳನ್ನ ಸಂರಕ್ಷಣೆ ಮಾಡ್ತೀನಿ. ಮತ್ತು ಸ್ನೇಹಿತರೆ, ಇದು ಕೂಡ ರಿಲೀಸ್ ಆಯಿತು. ಈ ವಿಡಿಯೋ ನೋಡಿ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.